ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಕೋಟ್ಯಾಂತರ ಬೆಲೆ ಬಾಳುವ ಸ್ವತ್ತನ್ನು ಸ್ವತ್ತಿನ ವಾರಸುದಾರೆ ಮೃತೆ ಎನ್. ಪಾರ್ವತಮ್ಮರವರ ವಿಲ್ನಂತೆ ತಾಲೂಕಿನ ಮುಡುಕುತೊರೆಯ ಶ್ರೀ ಭ್ರಮರಾಂಭ ಸಮೇತ ಶ್ರೀ ಮಲ್ಲಿಕಾರ್ಜುನ ಸ್ವಾಮಿಯ ದೇವಾಲಯ ಹಾಗೂ ಮೂಗೂರು ತ್ರಿಪುರ ಸುಂದರಿ ಅಮ್ಮನವರ ದೇವಸ್ಥಾನಕ್ಕೆ ಸ್ವತ್ತಿನ ಅಂಡರ್ ಟೇಕರ್ ಎಂ.ಬಿ.ಕುಮಾರ್ ವಹಿಸಿಕೊಟ್ಟರು. ಟಿ.ನರಸೀಪುರ ಪಟ್ಟಣದ ತಾಲೂಕು ಕಚೇರಿಗೆ ತಮ್ಮ ವಕೀಲರಾದ ಬಿ. ಮಂಜುನಾಥ್ರೊಂದಿಗೆ ಆಗಮಿಸಿದ ಮೃತೆ ಪಾರ್ವತಮ್ಮರವರ ಸ್ವತ್ತಿನ ಅಂಡರ್ ಟೇಕರ್ ಎಂ.ಬಿ.ಕುಮಾರ್, ಬದುಕಿನ ದಿನಗಳಲ್ಲಿ ಪಾರ್ವತಮ್ಮರವರು ತಮ್ಮ ಆಶಯದಂತೆ ಮೂಗೂರು ಹಾಗೂ ಮುಡುಕುತೊರೆ ದೇವಸ್ಥಾನಗಳಿಗೆ ಸ್ವತ್ತು ವಹಿಸಿಕೊಡುವಂತೆ ವಿಲ್ ಬರೆದಿದ್ದ ವಿಲ್ ಮತ್ತು ಸ್ವತ್ತಿನ ಪತ್ರಗಳನ್ನು ತಹಶೀಲ್ದಾರ್ ಟಿ.ಜೆ. ಸುರೇಶ್ ಆಚಾರ್ ರವರಿಗೆ ಹಸ್ತಾಂತರಿಸಿದರು.
ಪಾರ್ವತಮ್ಮನವರು ನಮಗೆ ಸಂಬಂಧಿ. ಅವರ ತಂದೆ ಅವರ ಜೊತೇಲಿ ಹುಟ್ಟಿದವರು ಯಾರೂ ಇಲ್ಲ. ಅವರ ತಮ್ಮನೂ ಇದ್ದ ತೀರೋದ್ರು. ಅವ್ರ ತಂಗಿ ತಮ್ಮ ತಮ್ಮನ ಹೆಂಡ್ತಿ ಇದ್ದರು, ಅವ್ರಿಗೆ ಮಕ್ಕಳಿಲ್ಲ. ಇವ್ರ ತಂಗಿ ಇದ್ದರು, ಅವ್ರನ್ನೂ ಎಲ್ಲರನ್ನೂ ನಾನೇ ನೋಡ್ಕೊಳ್ತಾ ಇದ್ದೆ. ಅವರು ನನ್ನ ಮೇಲೆ ಇದು ಮಾಡಿಕೊಂಡು ನಾನೇ ಅವ್ರನ್ನ ಕಡೆ ತನಕನೂ ನೋಡಿಕೊಂಡು ಇದು ಮಾಡಿರೋದ್ರಿಂದ ಈ ಇದನ್ನು ನೀವೇ ಹ್ಯಾಂಡ್ ಓವರ್ ಮಾಡಬೇಕು ಅಂತ ಹೇಳಿ ನನಗೆ ಹೇಳಿದರು. ಅದ್ರ ಪ್ರಕಾರ ನಾನು ದೇವಸ್ಥಾನಕ್ಕೆ ಹ್ಯಾಂಡ್ ಓವರ್ ಮಾಡ್ತಾಯಿದ್ದೀನಿ ಸರ್.
ಪಾರ್ವತಮ್ಮನವರ ಜೀವಿತ ಕಾಲದಲ್ಲಿ ನಾನೇ ಅವ್ರದ್ದು, ನಾನು ವಕೀಲ ವಕೀಲರಾಗಿ ಕೆಲಸ ಮಾಡ್ತಾಯಿದ್ದೀನಿ.
ಹೆಸರು ಹೇಳಿ.
ನನ್ನ ಹೆಸರು ಬಿ ಮಂಜುನಾಥ್ ಅಂತ. ಸೊ ಅವ್ರ ಬ ಜೀವಿತ ಕಾಲದಲ್ಲಿ ನಾನೇ ಅದನ್ನು ಎಲ್ಲ ಅವ್ರನ್ನ ಕೇಳಿಬಿಟ್ಟು ವಿಲ್ ಬರೆದು ಬರೆದು ಟೈಪ್ ಮಾಡಿಸಿ ನಾನೇ ಸಬ್ ರಿಜಿಸ್ಟರ್ ನಾವು ಮನೆಗೆ ಕರೆಸ್ಬಿಟ್ಟು ರಿಜಿಸ್ಟರ್ ಮಾಡಿಸಿ ಕೊಟ್ಟಿದ್ದೀನಿ. ಇವತ್ತು ಇವ್ರು ಹ್ಯಾಂಡ್ ಇವತ್ತೆಲ್ಲ ಹ್ಯಾಂಡ್ ಓವರ್ ಮಾಡೋಕ್ಕೆ ನಾನು ಬಂದಿದ್ದೆ.
ತಹಸೀಲ್ದಾರ್.
ಎಲ್ರಿಗೂ ದೇವರ ಆಶೀರ್ವಾದ ಇರಲಿ ಅಂತ ಕೇಳ್ತೀನಿ.
ಚದುರಡಿ ವಿಸ್ತೀರ್ಣದಲ್ಲಿರ್ತಕ್ಕಂಥ ಒಂದು ಆರ್ ಸಿ ಸಿ ಕಟ್ಟಡವನ್ನು ಶ್ರೀಮತಿ ಎನ್ ಪಾರ್ವತಮ್ಮ ಅನ್ನಂತಹ ವ್ಯಕ್ತಿಗಳು ಅವರ ಹದ್ಮೇಲಿರ್ತಕ್ಕಂಥ ಒಂದು ಈ ಸ್ವತ್ತನ್ನು ಈ ದಿವಸ ಮೂಗೂರು ತಿಬ್ಬಾದೇವಿ ತ್ರಿಪುರ ಸುಂದರಿ ಅಮ್ಮನವರ ಸನ್ನಿಧಾನಕ್ಕೆ ಒಂದು ವಿಲ್ ಪತ್ರವನ್ನು ಮಾಡಿರ್ತಾರೆ. ಆ ವಿಲ್ ಪತ್ರದ ಅನುಸಾರ ಆ ಆಸ್ತಿ ದೇವಸ್ಥಾನದ ವ್ಯಾಪ್ತಿಗೆ ಬರ್ತದೆ. ಅವರ ಉದ್ದೇಶ ಇಷ್ಟೇ, ಅದರಲ್ಲಿ ಬರ್ತಕ್ಕಂಥ ಆದಾಯ ಏನಿದೆ ಅದನ್ನು ಪ್ರತಿ ವರ್ಷ ತಿಬ್ಬಾದೇವಿ ಜಾತ್ರೆ ನಡೆಯುವಂಥ ಸಂದರ್ಭದಲ್ಲಿ ಅದನ್ನು ಅನ್ನ ಸಂತರ್ಪಣೆಗೆ, ಭಕ್ತಾದಿಗಳ ಅನ್ನ ಸಂತರ್ಪಣೆಗೆ ಬಳಸಬೇಕು ಅನ್ನೋದು ಅವರ ಆಶಯ ಆಗಿರ್ತದೆ. ಈ ನಿಟ್ಟಿನಲ್ಲಿ ಇವತ್ತು
Kumar, M B Kumar.
M B Kumar ಅಂತಕ್ಕಂಥವ್ರು ಅಂಡರ್ಟೇಕರ್ ಇವರು ಇವತ್ತು ನಮಗೆ ಅಧಿಕೃತವಾಗಿ ಹ್ಯಾಂಡ್ ಓವರ್ ಮಾಡ್ತಿದ್ದಾರೆ.
ಹೌದು.
ಸೊ ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತಾ ಅವ್ರ ಕಡೆಯಿಂದ ನಾನು ಕಾಗದ ಪತ್ರಗಳನ್ನು ಸ್ವೀಕರಿಸಿ, ಸೊ ಏನು ಪಾರ್ವತಮ್ಮನವರ ಹೆಸರಿನಲ್ಲಿ ಇದೆ ಆ ಖಾತೆಯನ್ನು ತ್ರಿಪುರ ಸುಂದರ ತ್ರಿಪುರ ಸುಂದರಿ ಅಮ್ಮನವರ ಹೆಸರಿಗೆ ವರ್ಗಾವಣೆ ಮಾಡೋದ್ರ ಮುಖಾಂತರ ಖಾತೆ ನಾನು ಬದಲಾವಣೆ ಮಾಡೋದಕ್ಕೆ ಅಧಿಕೃತವಾಗಿ ಪ್ರೋಸೆಸನ್ನು ಮಾಡ್ತೇನೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆಪಡ್ತೇನೆ.